ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? Down, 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 down. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. Down, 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 down. Bharat Mata key, ಮಾತಾ ಕಿ. ಇಂಧನ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ, ಇಂಧನದ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. Down, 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 down. ಬೇಕೇ ಬೇಕು, ಬೇಕೇ ಬೇಕು. ಇಳಿಯಲಿ, ಇಳಿಯಲಿ. ಇಂಧನ ಬೆಲೆ ಇಳಿಯಲಿ, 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 ಇಳಿಯಲಿ. ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡದ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಆಡಳಿತಕ್ಕೆ, ಲಂಚಕೋರ ಕಾಂಗ್ರೆಸ್ ಆಡಳಿತಗಾರರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಂದು ವಚನ ಭ್ರಷ್ಟ ಸರ್ಕಾರ, ನೀತಿ ನಿಲುವು ಇಲ್ಲದೆ ಇರತಕ್ಕಂಥ ಸರ್ಕಾರ, ಪಿಕ್ ಪಾಕೆಟ್ ಸರ್ಕಾರ. ಸರ್ಕಾರವನ್ನು ನಡೆಸ್ತಾ ಇರೋರಿಗೆ ಆಡಳಿತ ನಡೆಸಲಿಕ್ಕೆ ಸಾಧ್ಯ ಆಗ್ದೇನೆ ಆಡಳಿತ ನಡೆಸೋರು ಕೈಚಲ್ಲಿ ಕೂತು ನಾಗರಿಕರ ಮೇಲೆ ಸೇಡಿನ ರಾಜಕಾರಣ ಮಾಡ್ತಾ ಇರತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಭಾಸವಾಗ್ತಾ ಇದೆ. ಬಂಧುಗಳೇ, ಇದು ಸಾಂಕೇತಿಕವಾಗಿ ಫೋಟೋಕ್ಕಾಗಿ ಅಥವಾ ಕಾರ್ಯಕ್ರಮಕ್ಕಾಗಿ ಕಾರ್ಯಕ್ರಮ ಅಲ್ಲ, ಬದಲಾಗಿ ಯಾವ ಸೇಲ್ ಟ್ಯಾಕ್ಸ್ ಅನ್ನ, ರಿಟೈಲ್ ಸೇಲ್ಸ್ ಟ್ಯಾಕ್ಸ್ ಅನ್ನ ಇಂಧನದ ಮೇಲೆ ರಾಜ್ಯದ ಸರ್ಕಾರ ವಿಧಿಸಿದೆಯೋ ಅದನ್ನ ಹಿಂಪಡೆಯ ತನಕ ಈ ಹೋರಾಟವನ್ನ ಮೊಟಕುಗೊಳಿಸಲ್ಲ ಅಂತಕ್ಕಂತಹ ಪ್ರತಿಜ್ಞೆಯನ್ನ, ಸಂಕಲ್ಪವನ್ನು ಬಿಜೆಪಿಯಿಂದ ಮಾಡ್ತಾ ಇದ್ದೇವೆ ಬಂಧುಗಳೇ. ಆಡಳಿತ, ರಾಜಕಾರಣ ನಿಂತ ನೀರಾಗಕ್ಕೆ ಸಾಧ್ಯ ಇಲ್ಲ. ಮತದಾರ ಜನತೆ ಬಯಸಿದ್ರೆ ಯಾವುದೇ ಸಂದರ್ಭದಲ್ಲಿ ಬದಲಾವಣೆ ಆಗತ್ತೆ. ಆ ಬದಲಾವಣೆ ಮಾಡ್ತಕ್ಕಂತಹ ಸಂಕಲ್ಪ, ಪ್ರತಿಜ್ಞೆಯನ್ನ ಮಾಡೋಣ. ಈ ಹೋರಾಟವನ್ನ, ಬೆಲೆ ಏರಿಕೆಯ ವಿರುದ್ಧದ ಹೋರಾಟ ಕೇವಲ ಆಟೋ ಚಾಲಕರಿಗೆ, ಟ್ಯಾಕ್ಸಿ ಚಾಲಕರಿಗೆ, ಬಸ್ ಮಾಲೀಕರಿಗೆ ಸಂಬಂಧಪಟ್ಟಂತದ್ದಲ್ಲ. ಸಾರ್ವಜನಿಕರ ಜನ ಜೀವನದ ಮೇಲೆ ಪರಿಣಾಮ, ಪ್ರಭಾವ ಬೀರ್ತಕ್ಕಂಥ ಈ ಬೆಲೆ ಏರಿಕೆ ಕ್ರಮವನ್ನ ಮನೆ ಮನೆಗೆ ಹೋಗಿ ಜಾಗೃತಿ ಮೂಡಿಸಿ, ಮನ ಪರಿವರ್ತನೆ ಮಾಡಿ, ಬಡವನ ಬದುಕಿನ ಮೇಲೆ ಬರೆ ಎಳೀತಕ್ಕಂಥ ಕಾಂಗ್ರೆಸ್ ಆಡಳಿತದ ವಿರುದ್ಧ ಜನಾಂದೋಲನವನ್ನ ಸಂಘಟಿಸೋಣ, ಆ ಸಂಕಲ್ಪವನ್ನ, ಪ್ರತಿಜ್ಞೆಯನ್ನ ಮಾಡೋಣ ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ, ಬಹಳ ದೊಡ್ಡ ಬಹುಮತದಿಂದ ಆಯ್ಕೆಯಾದಂತ ಸಂಸದರಾದಂತಹ ಸನ್ಮಾನ್ಯ BY ರಾಘವೇಂದ್ರರವರು ನಿನ್ನೆ ರಾಷ್ಟ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ 5,600 ಕೋಟಿ ರೂಪಾಯಿಗಳ ಹೈವೇ ಅನುದಾನದಲ್ಲಿ 2,400 ಕೋಟಿ ರೂಪಾಯಿಗಳನ್ನ ಶಿವಮೊಗ್ಗ ಕ್ಷೇತ್ರಕ್ಕೆ ತರೋದ್ರಲ್ಲಿ ಯಶಸ್ಸಾಗಿದ್ದಾರೆ. ಆ ರೀತಿಯ ಕ್ರಿಯಾಶೀಲ ಸಂಸದರಾದಂತ BY ರಾಘವೇಂದ್ರರವರಿಗೆ ಸಾಗರದ ಮಹಾಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಬಂಧುಗಳೇ. ಇದರ ಜೊತೆಗೆ ರಾಜ್ಯ ಸರ್ಕಾರ ಯಾವ ಪೊಳ್ಳು ಆಶ್ವಾಸನೆ, ಬೆಲೆ ಏರಿಕೆ, ಆಡಳಿತದ ಕುಸಿತ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. Sagara ಕ್ಷೇತ್ರದಲ್ಲೂ ಕೂಡ ಮಾನ್ಯ ಶಾಸಕರಿಗೆ ನೇರವಾದಂತಹ ಸವಾಲ್, ಬಿಜೆಪಿಯ ಅವಧಿಯ ಮುಂದುವರೆದ ಕಾಮಗಾರಿಗಳನ್ನ ಹೊರತುಪಡಿಸಿ ನೀವು ನಿಮ್ಮ ಅವಧಿನಲ್ಲಿ ನಿಮ್ಮ ಸರ್ಕಾರದಿಂದ ತಂದಿರತಕ್ಕಂತ ಅನುದಾನ ಏನು ಅನ್ನೋದನ್ನ Sagaraದ ಜನತೆಗೆ ಸ್ಪಷ್ಟಪಡಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭ.